ಜಾಸ್ತಿ ಏಟು ಬಿದ್ದಿಲ್ಲ.
ಹ್ಮ್.
ಹಳ್ಳಿ ಆಟ ಕೈ ಮೇಲ್ ಕಾಯಿಸಿ.
ಮೂರು ಅದು ಆಕ್ಚುಲಿ ಮೂರು ಮೂರು.
ನೋಡಿ, ಸರ್ಕಲ್ ಹಾಕೊಂಡಿದ್ದೀವಿ ಕೈ ಮೇಲ್ ಕಾಯಿಸಿ ಅಂತ. ಸೋತವ್ರಿಗೆ ಸರಿಯಾಗಿ ಕಾಯಿಸ್ತೀವಿ. ನಾಲ್ಕರಲ್ಲೇ ನಾಲ್ಕು ಕವಡೆಲ್ಲ ಆಡೋದು.
ಇದು ನಾಲ್ಕಿದೆಯಲ್ಲ ಮಮ್ಮಿ.
ಫಸ್ಟು ಕೈ ಮೇಲೆ ಆಡ್ತೀವಿ.
ಹ್ಮ್.
20 ಪಾಯಿಂಟ್ ಆಟ. 20 ಪಾಯಿಂಟಲ್ಲಿ ಯಾರು ವಿನ್ನರ್ ಆಗ್ತಾರೆ, ಔಟ್ ಯಾರು ಆಗ್ತಾರೋ ಅವ್ರಿಗೆ ನಾವು ಕಾಯಿಸ್ತೀವಿ. ಕೈ ಮೇಲೆ ಕಾಯಿಸೋದನ್ನ ಕೈ ಮೇಲೆ ಕಾಯಿಸಿ ಏನದು.
ಹ್ಮ್.
ಇವಾಗ ನೀನು ಆಡಮ್ಮ, ಫಸ್ಟೇ ಆಡ್ ನೀನು ದೊಡ್ಡವರು.
ಅಕ್ಕ ತಂಗಿ ಇಬ್ರು ಆಡ್ತಾ ಇದ್ದಾರೆ ಇವಾಗ.
ಈ ಸರ್ಕಲ್ ಒಳಗಡೆನೆ ಆಡಬೇಕು.
ಆಯ್ತಕ್ಕ, ಆಡ್ತೀನಿ.
ಅಯ್ಯಯ್ಯೋ,
<laughs>
ನಾ ಎರಡೇ
ಒಂದೇ.
4 ಅಷ್ಟೇ ಬಂತು.
ಎರಡು ನಾಲ್ಕು. ಅದ್ರ ವ್ಯಾಲ್ಯೂ ಒಂದು ವ್ಯಾಲ್ಯೂ 4 ಇಟ್ಕೊಂಡಿದ್ದೀವಿ.
ಅಯ್ಯಯ್ಯೋ, ಓಡಾಯ್ತಲ್ಲ.
ಹ್ಮ್.
ಒಂದು ವ್ಯಾಲ್ಯೂ 4 ಪಾಯಿಂಟು. ಇವಾಗ 4 ಆಗಿದೆ.
2 3 ಬಂತು
ಅವರೇ ಎತ್ಕೊಂಡ್ರೆ ನಿಮ್ಮ ಔಟ್ ಆಟ. ಆಮೇಲೆ ಎತ್ಕೊಂಡ್ರೆ
ಅಷ್ಟೇ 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 ಗೊತ್ತಾಯ್ತು.
8 2 ಇಟ್ಕೊಂಡಿದ್ದೀನಿ. 8 9 10. ಮಜಾ ಇರುತ್ತೆ ಇವಾಗ ಝೂಮಲ್ಲಿ ಬಾ. 10 11 12 12
ಅಮ್ಮ ಅಲ್ಸಮ್ಮ. ಅಮ್ಮ, ನಾವಿಬ್ರು ಆ ಕಡೆ ಹೋಗ್ಬಿಡೋಣ ಬಾಮ್ಮ.
8 ಆಗೋಯ್ತು.
1 1 ಪಾಯಿಂಟ್ ಆಯಿತು ನನಗೆ.
1 ಪಾಯಿಂಟ್.
ಹ್ಮ್.
ನಂದು ಕಂಟಿನ್ಯೂಟಿ, ನಾನು ಔಟ್ ಆಗಿಲ್ಲ. 3 ಬಿದ್ದರೆ ಮಾತ್ರ ಔಟ್ ನಾನು. 1 ಪಾಯಿಂಟು. ಒಂದೊಂದು ಹಾಕಮ್ಮ ನನಗೆ. ಆರತಿ 1 ಅಂತ ಹಾಕು.
ಹ್ಮ್.
8
ಅದೇ ಚೀಪಾಗಿ ಅಲ್ಲಿಂದ ಪೈಪ್ ಬಿಟ್ಟು ಇಲ್ಲಿ ಬಿಟ್ಟು ಒಂದೊಂದು ಬೆಡ್ಗೂ ಹಿಂಗೆ ನೀರಾವರಿ ಥರ ಪೈಪ್ ಹಾಕ್ಸ್ಬಿಡು ಅಂತವ್ರೆ.
8 8 9
ಎಷ್ಟಾಗುತ್ತೆ ಅಷ್ಟು ನೋಡೋಣ.
9 10 10
<laughs> ಕಾಯ್ತಾವ್ರೆ ಕಿತ್ಕೊಳಕ್ಕೆ.
ಮಾಡ್ಸಿ ತೆಂಗಿಗೆ ಮಾಡಿಸಿ ಇನ್ನೇನೇ ಏನೇನು ಹಾಕಿದ್ರೆ ಬೆಸ್ಟ್ ಅಶ್ವಿನ್ ಲಾಭ ಬರೋದು ನೋಡ್ಬೇಕು.
10 11. ಈ ಕೈಲಿ ಇದನ್ನು ಹೊಡಿಯಂಗಿಲ್ಲ, ಇದರಲ್ಲೇ ಹೊಡಿಬೇಕು.
ತೆಂಗು ಹಾಕ್ಸ್ಬಿಟ್ಟು ಬಾಳೆ ಹಾಕ್ಸ್ಬಿಟ್ಟು
ಹಾ.
12.
12,
ಇಲ್ಲಿ ನಿಮ್ದು ಅನ್ಸ್ತೆ ನಾನು.
ಹಾಂ 12 12
ನಾಲ್ಕು ಹಾಕಮ್ಮ.
ಬಾಳೆ ತಿಂಗ್ಳಿಗೊಂದು 20-20 ಆದರೂ ಬರ್ಬೇಕು.
13
ಮಾಡೋಣ, ನೀನ್ ಆಡಕ್ಕೆ ಬರಲ್ಲ.
13 14
ವಾ, ಆಯ್ತು ಇನ್ನೇನು.
ಅಲ್ಲಿ ಎಷ್ಟು ಕೊಡ್ತಾರೆ ಚಿಕ್ಕಮಂಗ್ಳೂರು ತೊಗೊಂಡು
14 15
500 ರೂಪಾಯಿ
15 16
ಕೆಜಿ.
ಆ,
16 16.
ಅವತ್ತಿನ ದಿನ ಎಷ್ಟು ಮಾರ್ತಿರ್ತಾನೋ ಅದು 10 ರೂಪಾಯಿ ಕಡಿಮೆ.
ಔಟ್. ಮೂರು ಬಿದ್ರೆ ಔಟು.
ಒಂದು ನಿಮಿಷ ಸಾಕು, ಒಂದೇ ಒಂದು.
1 16 ನೆಟ್ಕೊಳ್ಳೆ.
ಎಷ್ಟಕ್ಕ ನಿಂದು?
16
16.
1 16 ಅದು
ಹ್ಮ್.
1 ಪಾಯಿಂಟ್ ಆಗಿದೆ.
ನೆನ್ಪಿರಲ್ವೇ?
16 1 6
ಬರ್ಕೋಬೇಕಾ?
ನಮ್ದು 4
ಅಂತ ಹಾಕು. 1
16 ಬರೀಮಾ.
5 ಆಗಿತ್ತು ಅಷ್ಟೇ ಅಲ್ವಾ?
6.
ಚಿಕ್ಕದಾಗ ಬರಿ.
ನಿಂದು ಹೊರಟೋಯ್ತು ಎಲ್ಲ, ಯಾವುದು ಹಿಡಿಲಿಲ್ಲ ನೀನು.
ನೋಡು, ನನ್ ಮಗು ಬರ್ಕೋತಾ ಇದೆ ಅಲ್ಲಿ.
ಹಾ.
ಮೊದಲಿಂದ ಆಡು.
16.
ಹಾಂ
ಓಕೆ.
ಇನ್ನೂ ಚಿಕ್ಕ ಅಡವೆ ತರಬೇಕಾಗಿತ್ತು.
8
ಬಂದ್ಬಿಡ್ತಲ್ಲಮ್ಮ ಕ್ಯಾಚಿಗೆ ಈಗ. 8 8 16 ಆಗೋಯ್ತು.
16 16
ಆಯ್ತು, ಒಂದೇ ಆಟದಲ್ಲಿ ಬಂತು.
ಅಯ್ಯೋ, 3 ಆಗೋಯ್ತು ತಗೊಳ್ಳಿ.
16 ಮುಗಿಸಿ 16 ಮುಗಿಸಿ.
16.
ನಂದು 16 16 17 17.
ಮೂರು ಅದು ಆಕ್ಚುಲಿ ಮೂರು ಮೂರು
ಮೂರ ನೋಡೆ.
ಹೇ, ಗೊತ್ತಿಲ್ಲ.
ಮೂರು ದಬಾಕೊಂಡಿತ್ತು, ಮೂರು ಆಗ್ತಾ ಇಲ್ಲ.
ಆಯ್ತು ತಗೋ. ಅದು ಬಿಡೋದು ಈ ತರ ತೊದ್ಕೊಂಡು ಎತ್ಕೊಂಡ್ರೆ ಪಾಯಿಂಟ್ ಜಾಸ್ತಿ.
16, 17, 17, ನಿಮಿಷ ನಿಮಿಷ, 18, 19. ಈಗ ನೋಡಿ ನಾಲ್ಕು ಬಿದ್ಬಿಡುತ್ತೆ, ಓಡ್ ಬಂದ್ಬಿಡ್ತಾಳೆ ಕಚ್ಚಾಡ್ಕೊಂಡು, ಉಗ್ರೆಲ್ಲ ಕಿತ್ತಾಕ್ಬಿಡ್ತಾಳೆ,
ಕಾಯಿಸಿ ಕೈ ಮೇಲೆ ಕಾಯಿಸಿ. 1 ಪಾಯಿಂಟ್ ನಿಂದು, 1 ಪಾಯಿಂಟ್
ಎಲ್ಲ ಬರೆ ಬಂದ್ಬಿಡುತ್ತೆ.
ಅತ್ತ
ನಂದು, 1 ಪಾಯಿಂಟ್.
ಒಂದು
1 ಈಚು.
5 ಪಾಯಿಂಟ್ಗೆ ಆಡ್ತೀವಿ ಸಾಕು.
ಹ್ಞೂ.
5 ಪಾಯಿಂಟ್ಗೆ ಆಟ,
ಇನ್ನು ಚಿಕ್ಕದಿದ್ರೆ ನಾಲ್ಕು ಇಡ್ಸುತ್ತೆ
ಹೌದಾಗೋಯ್ತು, ಪಾಯಿಂಟ್ ಆಗೋಗ್ಲಿ.
5 ಪಾಯಿಂಟ್ಗೆ ಆಟ. 12,
ನೋಡ್ದ, ಹಂಗೆಲ್ಲ ಕಲ್ತ್ಕೋಬೇಕು. ಅಯ್ಯೋ ಮೂರು ಕಡೆ
ಅಯ್ಯೋ 16,
ದೂರ ಆಗೋಯ್ತು, ಹೋಗ್ಲಿಲ್ಲ.
17,
ಅದೇ ದೂರ ಹಾಕೊಂಬಿಟ್ರೆ ಹೋಗಲ್ಲ.
17, 17.
17 ಬರ್ಕೋ ಆರ್ತಿ ಅಕ್ಕಂದು.
ಇದನ್ನ ಹಿಂಗೆ ಮಾಡಿಬಿಟ್ಟು
7 ಬರೀ 6.
8,
16,
ಅಮ್ಮ ನಂದು ಎಲ್ಲಿ?
ಒಂದು 12 8 20 ಆಯ್ತು. ಎರಡು ಪಾಯಿಂಟ್ ನಂದು.
2 1.
2 ಪಾಯಿಂಟ್ ನಿಂದು, 5 ಪಾಯಿಂಟಿಗೆ ವಿನ್ನರು.
1 7 57.
ಹ್ಞೂ,
17.
12. ಹಿಂಗ್ ಬರ್ಚ್ಬೇಕು ಶೂ ಅಂತ ಆಟ ಎಲ್ಲ ಆಡ್ತಾರೆ. ಆಟಗಳು ಎಷ್ಟು ಕಷ್ಟವಾಗಿ. 12 13.
ನಾಲ್ಕು ಬಿದ್ದ ಕಿತ್ಕೊಳ್ಳೋದಾ?
ಕಿತ್ಕೊಂಬಿಡೋದು.
13 14 15. ನೀನ್ ಕಿತ್ಕೊಂಡ್ಬಿಟ್ಟೆ,
ಒಂದು ಏನು ಕಿತ್ಕೊಂಡೆ?
ನಾನೇ 2 ಪಾಯಿಂಟ್ ಕಿತ್ಕೊಂಡಿದ್ದೆ ಅವಾಗ ಅವ್ರಿಗೆ ಕೌಂಟ್ ಆಟ.
ನಂದು 15 ಆಯ್ತು. ಕಿತ್ಕೊಂಡ್ರೆ ನಾವು ಹೊಡಿಯಲ್ಲ ಅಷ್ಟೇ. 15 ನೋಡಿ ಇಲ್ಲಿ.
ಅಮ್ಮ ನೋಡಿ ಯಾರೋ ಬಂದ್ರು.
16
ಏನಮ್ಮ ಏನು
16 ನಿಮಿಷ,
ಸತ್ಕೈಲಿ ಹೊಡೆದ್ರೆ ಔಟು.
17 18 ಕೊಡು.
3 ಪಾಯಿಂಟ್ ಗಾಡಿ ಸಾಕು.
ಹ್ಞೂ,
ಅಯ್ಯೋ ಕಿತ್ಕೊಂಡ್ಬಿಟ್ಲು ಕಣೆ ನಿಮ್ಮಮ್ಮ, ನಂದು ಗೊತ್ತಿಲ್ಲ. 20 ಆಯ್ತು, 2 ಪಾಯಿಂಟ್ ನಂದೆ, ನಾನೇ ಫಸ್ಟು.
ಹಾಂ, ಇಡಿ ಇವಾಗ 3 ಪಾಯಿಂಟು.
ಇಡಿ ಕೈಯ ಇಡಿ. ಇವಾಗ ಆರ್ತಿ ಏನ್ ಅನ್ಕೊಂಡಿದ್ಲು ಗೊತ್ತಾ, ಅಕ್ಕನ ಕೈ ಚೆನ್ನಾಗಿ ಹೊಡೆದಾಕ್ಬಿಡೋದಂತಿದ್ಲು.
ಕಾಯಿಸ್ತೀರಾ ಅಂತ ಯಾರಾದ್ರೂ ಕಾಯಿಸ್ಬೋದು. ಇದನ್ನ ಹೇಳೋದೇ ಕೈ ಕಾಯಿಸಿ ಅಂತ ಆಟ.
ಹಾ ಇಲ್ಲಿ ಇಟ್ಟಿರೋಣ ಇವಾಗ ನೋಡ್ಕೋನು, ಚಾಕ್ ಪೀಸ್ ತಿನ್ಕೊಡ್ದು.
ಕೈ ಕಾಯಿಸೋದ ಆಟ. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ನಾನು ಮಾಡಿಕೊಡಲು ನಾನು ತಗೋತೀನಿ, ಟೈ ಪೈ ಪೈ ಅಂತ ಹಾಕ್ತಾರ ಅಜ್ಜಿ. ಈ ಅಜ್ಜಿಗೆ ಹೊಡೆಯೋದು.
ಹಾ, ಕಸಿ ಕಸಿ.
ಅಪ್ಪ 1
ಅಯ್ಯೋ ಇವಳು ತಪ್ಪಿಸ್ಕೊಂಡ್ಬಿಟ್ಲು.
2
ಇಲ್ವಾ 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 ಇಲ್ವಾ. ಅನು ಹೆಂಗ್ ಹೊಡಿಯಣ, ಒಂದ್ ಹೊಡಿಯಣ, ಒಂದ್ ಹೊಡಿಯಣ.
ಒಂದಾದ್ರು ಯಾಕಪ್ಪ?
ಅಯ್ಯೋ ಸಿಕ್ಲಿಲ್ಲ.
ಒಂದು ಏಟಿಲ್ವೇ? ರುಚಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು ತಗೋ ತಿನ್ನು,
ಬಂದಿತ್ತು ಒಂದ್ ವಾಪಸ್ಸು. ಅನು ಬಾರಿ ನೋಡು,
ತಗೋ ತಿನ್ನು, ತಿನ್ನು, ಇನ್ನೊಂಚೂರು ತಿನ್ನು, ಇನ್ನೂ ಸ್ವಲ್ಪ.
ಅನು ಅತ್ತ ಹೊಡೆಸ್ಕೊತಿದೆ.
ಅಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು.
ಅದು ವಿಡಿಯೋ ಮಾಡ್ತಾಳತ್ತವ. ಮತ್ತು ಮತ್ತು ಮತ್ತು
ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ
ಅಯ್ಯೋ ಅಮ್ಮ, ಯಾಕಮ್ಮ?
ಅದು ತಮ್ಮ ಮತ್ತು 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 ಮತ್ತು
ಮಾಡಿಕೊಡಲೆ ನಾನು ತಿನ್ನು,
ಅಯ್ಯೋ ಅಯ್ಯೋ,
ಅದ್ ಯಾವ ಕಡೆಯಿಂದ ಬರುತ್ತೆ ಅಂತ ಗೊತ್ತಾಗಲ್ಲ.
ತಗೋ ತಿನ್ನು, ಇನ್ನೊಂದು ತಿನ್ನು,
ಇನ್ನೊಂದು ತಿನ್ನು.
ಇಲ್ಲ,
ಇಲ್ಲ ತಾಕ್ತು ತಾಕ್ತು ತಿನ್ನು. ಹೆಂಗಿತ್ತು? ಸ್ವೀಟ್ ಆಗಿತ್ತ? ಖಾರ ಇತ್ತ? ಖಾರ ಇತ್ತ? ಸ್ವೀಟ್ ಆಗಿತ್ತ?
ಇವಳು ಮೊದ್ಲೇ ಹೊಡಿಬೇಕಾಗಿತ್ತು, ತಪ್ಪಿಸ್ಕೊಬಿಟ್ಲು. ನಾನು ಹೊಡಿತಾಳೀಗ.
ಓ.
ಹಾ ಆಯ್ತು, ನಾನು ಹೊಡ್ಸ್ಕೊಂಡು.